Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವ ಗಡಿಭಾಗದ ಏತರಹಳ್ಳಿ ಮತ್ತು ಚಿಕ್ಕನಹಳ್ಳಿ ರೈತರ ಸರ್ವೆ ನಂಬರ್ ಮೂವತ್ತ್ನಾಲ್ಕು ಮತ್ತು ಮೂವತ್ತೈದಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಹೋರಾಟ ಮಾಡಿದ ಪ್ರತಿಫಲ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದರಂತೆ ಈ ಒಂದು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ರೈತ ವಿರೋಧಿ ಧೋರಣೆ ಯಾವ ರೀತಿ ಮಟ್ಟಕ್ಕಿದೆ ಅಂದರೆ, ಕೊಳತೂರು ಮತ್ತು ಮಾಲೂರು, ಬಂಗಾರಪೇಟೆ, ಕೆ ಜಿ ಎಫ್ ವ್ಯಾಪ್ತಿಯಲ್ಲಿ ರೈತರಿಗೆ ಪರಿಹಾರ ನೀಡಲು ಯಾವುದೇ ರೀತಿಯ ತಹಸೀಲ್ದಾರರ ವರದಿ ಬೇಕಾಗಿಲ್ಲ. ಆದರೆ ಗಡಿಭಾಗದ ಏತರಹಳ್ಳಿ, ಚಿಕ್ಕನಹಳ್ಳಿ ಮಾತ್ರ ರೈತರ ಒಂದು ಪರಿಹಾರ ಬಿಡುಗಡೆ ಮಾಡಬೇಕಾದ್ರೆ ನೂರೊಂದು ಕಾನೂನು ಹೇಳ್ತಾರೆ. ತಹಸೀಲ್ದಾರ್ ವರದಿ ಕೊಡಿ, ಸರ್ವೆ ಇಲಾಖೆ ವರದಿ ಕೊಡಿ, ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ವರದಿ ಕೊಡಿ ಅಂತೇಳಿ ರೈತರನ್ನು ಸತಾಯಿಸುವ ಜೊತೆಗೆ ರೈತರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಗಮನಕ್ಕೆ ತಂದಿದ್ದೀರಿ. ಮೊನ್ನೆ ತಹಸೀಲ್ದಾರರ ಗಮನಕ್ಕೆ ತಂದರೆ ಅವರೇನು ಹೇಳ್ತಾರೆ, ಒಬ್ಬ ಕಂದಾಯ ಇಲಾಖೆ ಅಧಿಕಾರಿ ಅಂದರೆ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಅವರೇ ಬಂದು ರಸ್ತೆ ಆ ಒಂದು ಕಾಮಗಾರಿ ಪ್ರಾರಂಭ ಮಾಡುವಾಗ, ಆ ಭೂಸ್ವಾಧೀನ ಆಗುವಾಗ ಅವರೇ ಎಲ್ಲ ದಾಖಲೆ ಮಾಡಿರ್ತಾರೆ, ನಮ್ಮ ವರದಿನೇ ಬೇಕಾಗಿಲ್ಲ ಅಂತ ಹಿಂದಿನ ತಹಸೀಲ್ದಾರ್ ರಾಜಶೇಖರ್ ಅವರು ಹೇಳ್ತಾರೆ. ಅವ್ರು ಹೇಳೋದು ಮಾತಲ್ಲೂ ಸತ್ಯ ಇದೆ. ಒಂದು ಕಡೆ ಈ ಮಾಲೂರು ಮತ್ತು ಕೊಳತೂರು ವ್ಯಾಪ್ತಿಯಲ್ಲಿ ಅಂದಿನ ಅಧಿಕಾರಿಗಳು ಏನು ಮಾಡಿದ್ದಾರೆ, ರಸ್ತೆ ಬಿಟ್ಟು ನೂರು ಮೀಟರ್ ವ್ಯಾಪ್ತಿಯಲ್ಲಿರೋ ರಸ್ತೆಗೆ ಸಂಬಂಧ ಇಲ್ಲ ಅಂತಹ ಜಮೀನುಗಳಿಗೆ ಸುಮಾರು ನೂರು ಕೋಟಿ ರೂಪಾಯಿಯ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ನಾವು ಕೇಳ್ತಾ ಇರೋದು ದಾಖಲೆ ಇದೆ. ನಮ್ಮ ತಾತ ಇಲ್ಲ, ನಮ್ಮಪ್ಪ ಇಲ್ಲ, ಆ ಒಂದು ಇಬ್ಬರ ಇದರಲ್ಲಿರೋದನ್ನು ನಮಗೆ ಕೊಡಿ, ನಮ್ಮ ಪರಿಹಾರ ಕೊಡಿ. ನಾವು ಮರಗಿಡಗಳಲ್ಲಿ ಗೋಮಾಳದಲ್ಲಿ ಉಳಿದ್ರು ರೈತರಿದೆ, ಅದು ಅದು ಕಾನೂನಿದೆ, ಅದನ್ನು ಇವು ಕೂಡಲೇ ಬಿಡುಗಡೆ ಮಾಡಬೇಕು. ಅದರಂತೆ ಈ ಒಂದು ಚಿಕ್ಕನಹಳ್ಳಿ ರೈತರ ಒಂದು ಒಂದು ಕೋಟಿ ಹದಿನೇಳು ಲಕ್ಷ ರೂಪಾಯಿ ಏನಿದೆ ಅಂದರೆ ಪಿ ಡಿ ಅಕೌಂಟಲ್ಲಿ, ಚಿತ್ತೂರು ಪಿ ಡಿ ಅಕೌಂಟಲ್ಲಿ. ಆ ಚಿತ್ತೂರು ಪಿ ಡಿ ಅಕೌಂಟು ಈ ಮೊನ್ನೆ ಕೋಲಾರ ಎಸ್ ಎಲ್ ಒ ಏನು ಮಾಡ್ತಾರೆ, ಹಗ್ಗ ಜಗ್ಗಾಟದಲ್ಲಿದ್ದಾರೆ. ಯಾಕಂದರೆ ರೈತರಿಗೆ ಪರಿಹಾರ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಿಮ್ಮ ಹಣ ನಮ್ಮ ಖಾತೆಯಲ್ಲಿದೆ, ಮೊದಲನೇ ಕಂತಲ್ಲಿ ಜಾಸ್ತಿ ಬಿಡುಗಡೆ ಮಾಡಿಬಿಟ್ಟಿದ್ದೀವಿ, ಏನು ಅವ್ರ ಅಪ್ಪನ ಆಸ್ತಿ ಏನೋ ಬಿಡುಗಡೆ ಮಾಡಿಲ್ಲ, ರೈತರು ಬೆಳೆದಿರೋಂಥ ಮರಗಿಡಗಳಿಗೆ ಪರಿಹಾರ ಕೊಟ್ಟಿದ್ದಾರೆ ಅಷ್ಟೇ ಹೊರತು ತೋಟಗಾರಿಕೆ, ರೇಷ್ಮೆ ಮತ್ತು ಅರಣ್ಯ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಏನು ವರದಿ ಕೊಟ್ಟಿದ್ದಾರೆ ಆ ವರದಿ ಮೇಲೆ ನಮ್ಗೆ ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ದೀವಿ ಹೊರತು ನಿಮ್ಮ ಆಸ್ತಿ ನಾವು ಯಾವುದೂ ಕೇಳ್ತಾ ಇಲ್ಲ ಸ್ವಾಮಿ. ಅದಕ್ಕಾಗಿ ಚಿತ್ತೂರು ಪಿ ಡಿ ಒನೂ ಬರಬೇಕು, ಎಸ್ ಎಲ್ ಒನೂ ಬರಬೇಕು, ಜಿಲ್ಲಾಡಳಿತನೇ ಬರಬೇಕು. ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಜಾನುವಾರುಗಳು ಮತ್ತು ಕುಟುಂಬಗಳ ಸಮೇತ ಇದೇ ಜಾಗದಲ್ಲಿ ಕಾಮಗಾರಿಯನ್ನು ಸ್ಥಗಿತ ಮಾಡುವ ಮುಖಾಂತರ ಆಹೋರಾತ್ರಿ ಧರಣಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಒಂದು ಧರಣಿಯ ಸ್ಥಳಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬಂದು ಈ ಒಂದು ಏತರಹಳ್ಳಿ ಚಿಕ್ಕನಹಳ್ಳಿ ರೈತರ ಈ ಪರಿಹಾರ ಮತ್ತು ಸಮಸ್ಯೆಗಳನ್ನು ಬಗೆಹರಿಸಿ ಅವರಿಗೆ ಬಿಡುಗಡೆ ಇದೇ ಜಾಗದಲ್ಲಿ ಬಿಡುಗಡೆ ಮಾಡೋವರೆಗೂ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ನಾವು ಹೋರಾಟ ಹಿಂಪಡೆಯಲ್ಲ. ನಮ್ಮ ಪ್ರಾಣವನ್ನು ಬೇಕಾದ್ರೂ ಕೊಡ್ತೀವಿ. ನಮ್ಮ ನಿಯತ್ತಾದ ಮತ್ತು ಪಾರದರ್ಶಕವಾದ ನಮ್ಮ ಪರಿಹಾರದ ಹಕ್ಕನ್ನು ಪಡೆದುಕೊಳ್ಳುವವರೆಗೂ ಹೋರಾಟವನ್ನು ಮುಂದುವರಿಸಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಉಪ ವಿಭಾಗಾಧಿಕಾರಿಗಳಿಗೆ, ತಾಲೂಕು ಆಡಳಿತಕ್ಕೆ, ಅದರಲ್ಲೂ ಪ್ರಮುಖವಾಗಿ ಚಿತ್ತೂರು ಪಿ ಡಿ ಮತ್ತು ಕೋಲಾರ ವಿಶೇಷ ಭೂಸ್ವಾಧೀನಾಧಿಕಾರಿಗಳಾದಂತಹ S L O S L O Mallikarjun ಅವರಿಗೆ ಹೇಳ್ತಾ ಇದ್ದೀವಿ, ಈ ಎರಡೂ ಹಳ್ಳಿಯ ರೈತರ ಈ ಪರಿಹಾರವನ್ನು ಬಿಡುಗಡೆ ಮಾಡಲೇಬೇಕು. ಆ ಬಿಡುಗಡೆ ಮಾಡೋವರೆಗೂ ಹೋರಾಟ ಹಿಂಪಡೆಯಲ್ಲ, ನಮ್ಮ ಪ್ರಾಣವನ್ನು ತ್ಯಾಗ ಮಾಡ್ತೇವೆ ಹೊರತು ನಾವು ಪರಿಹಾರದಿಂದ ಹಿಂದೆ ಹೋಗಲ್ಲ ಅಂತೇಳಿ ಈ ಮೂಲಕ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಎಸ್ ಎಲ್ ಆರ್ ಸಾರ್ಗೂ ನಮಸ್ಕಾರ. ಸುಕನಲ್ಲಿ ಏತುರಲ್ಲಿ ಮಧ್ಯದಲ್ಲಿ ಮೂವತ್ತ್ನಾಲ್ಕು ಸರ್ವೆ ನಂಬರಲ್ಲಿ ನಮ್ಮ ಜಮೀನು ಹೋಗಿದೆ. ಈ ಹತ್ತು ವರ್ಷದಿಂದ ಧರ್ನಾ ಮಾಡಿದ್ದೀವಿ. ಇಲ್ಲಿ ಧರ್ನಾ ತುಂಬ ದಿನದಿಂದ ಮಾಡಿದ್ದೀವಿ. ಇಲ್ಲಿ ಇದುವರೆಗೂ ಪರಿಹಾರ ಕೊಟ್ಟಿಲ್ಲ. ಎಲ್ಲ ಡಾಕ್ಯುಮೆಂಟ್ ಸರಿ ಇದ್ರೂ ಕೊಡ್ತಾ ಇಲ್ಲ. ಹೋದರೆ ಯಾವಾಗ ಬನ್ನಿ, ಇವಾಗ ಬನ್ನಿ ಅಂತ ನೂರು ಸಾರಿ ಕರ್ಸ್ಕೊತಾರೆ, ಮತ್ತು ಇದೇ ಹೇಳ್ತಾ ಇದ್ದಾರೆ. ಇಲ್ಲೇ ಆರನೇ ತಾರೀಕು ಗುರುವಾರ ಇಲ್ಲೇ ಬಂದು ಟೆಂಟ್ ಹಾಕೊಂಡು ಇಲ್ಲೇ ಇರ್ತೀವಿ. ಯಾವ ಪರಿ ಇಲ್ಲೇ ಸಾರವ್ರು ಬಂದು ಇಲ್ಲೇ ಪರಿಹಾರ ಕೊಡೋವರೆಗೂ ನಾವು ಇಲ್ಲೇ ಇರ್ತೀವಿ. ಏನಾದರೂ ಧರ್ನಾ ಮಾಡಿದ್ರೆ ಇಲ್ಲೇ ಪಾಯ್ಸನ್ ತಗೊಬಂದು ಇಲ್ಲೇ ಆತ್ಮಹತ್ಯೆ ಮಾಡೋಕ್ಕೆ ಸ ಸಿದ್ಧವಾಗಿದ್ದೀವಿ ನಾವು.
ಆರು ಎಷ್ಟನೇ ತಾರೀಕು ಹೇಳು?
సార్, ఎస్ఎల్ఓ సార్కి నమస్కారము. మాది ఏతరపల్లి, ముಳಬಾಗಿಲು ತಾಲೂಕು, ತಾಯಲೂರು ಹೋಬಳಿ, ಏತರపల్లి మాది. సర్వే నంబర్ ముప్పై నాలుగులో సో ఇదే రోడ్లో నిలుచుకోండి, మా జమీలో నిలుచుకునేది. ఎన్ఎస్ఐ రోడ్లో రోడ్డు పైనది. పదే పది పది సంవత్సరాలు ఇంకా తిరుగులాడుతున్నాము. మాకు డాక్యుమెంట్లు సరిగ్గా ఇస్తా ఇయ్యలేదు, మాకు నా పరిహారం ఇయ్యలేదు. దానికోసము ఇప్పటికి ఎన్నో కింద ధర్నా కూడా చేసినాము. ఏం చేసినా మీరు ఇచ్చే సహకరిస్తా ఉండలేదు. దానికి ఆరో తారీఖు, జూన్ ఆరో తారీఖు మా ఇంట్లో జనాలు ఎవరెవరు ఉన్నారో ఆడవాళ్ళు మగవాళ్ళు అంతా వచ్చి ఈ రోడ్లోనే ఈతనే టెంట్లు వేసుకొని ఇక్కడే కూర్చునేస్తాము.
ಗುರುವಾರ.
మీరు ఇదే జాగాకు వచ్చి మాకు పరిహారం ఇచ్చే వరకు ఎన్ని దినాలన్నా కానీ మేము ఈడే ఉంటాము. లేదు బలవంతంగా పోలీసు వాళ్ళని వాళ్ళని ఏమైనా పంపించి ఇక్కడ కొట్టేది అది ఇది ఏమైనా చేస్తే ఇక్కడ ఏమైనా తీసుకొని చచ్చిపోతాం ఈడే. దానిపైన జవాబుదారి మీదే సార్.